ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಟೇಸ್ಟಿಯಾದ heerekai yennegai. Heerekai ಎಣ್ಣೆಗಾಯಿಯನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಎಣ್ಣೆಗಾಯಿಯ ಪುಡಿಯನ್ನ ಮಾಡ್ಕೊಳ್ಳೋಣ. ಅದಕ್ಕೆ ಫಸ್ಟ್ ಕಡಲೆಕಾಯಿಯನ್ನ ಹುರಿದುಕೊಳ್ಬೇಕಾಗತ್ತೆ. ಎರಡರಿಂದ ಮೂರು ಸ್ಪೂನ್ನಷ್ಟು ಕಡಲೆಕಾಯಿಯನ್ನ ಎಣ್ಣೆಯನ್ನು ಸೇರಿಸದೆ ಹಾಗೆ ಹುರಿದುಕೊಳ್ಬೇಕಾಗತ್ತೆ. ಚೆನ್ನಾಗಿ ಇದನ್ನ ಹುರಿದುಕೊಂಡ ತಕ್ಷಣ ಬೆಳ್ಳುಳ್ಳಿಯನ್ನ ಆಡ್ ಮಾಡ್ಕೊಂಡಿದ್ದೀವಿ. ಹಾಗೆ ಕೊಬ್ಬರಿ ಅಥವಾ ಕಾಯಿಯನ್ನ ಕೂಡ ಹಾಕೋಬಹುದು, ಚಿಕ್ಕದಾಗಿ ಹೆಚ್ಚಿರುವಂತದ್ದು. ಇದನ್ನ ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ. ಎಲ್ಲವೂ ಕೂಡ ಡ್ರೈ ಆಗ್ಬೇಕು, ಅಲ್ಲಿ ತನಕ ಇದನ್ನ ಚೆನ್ನಾಗಿ ಹುರಿದುಕೊಳ್ಬೇಕು. ನೋಡಿ, ಈಗ ಇದನ್ನ ಹುರಿದುಕೊಂಡಿದ್ದೀವಿ. ನಂತರ ಇದಕ್ಕೆ ಕರಿಬೇವನ್ನ ಆಡ್ ಮಾಡ್ಕೊಂಡಿದೀವಿ, ಹಾಗೆ ಸಾಸಿವೆಯನ್ನ ಆಡ್ ಮಾಡ್ಕೊಂಡಿದೀವಿ, ಜೀರಿಗೆಯನ್ನ ಆಡ್ ಮಾಡ್ಕೊಂಡಿದೀವಿ, ಸ್ವಲ್ಪ ಮೆಂತ್ಯ, ಹಾಗೆ ಹುರಿಗಡಲೆನ ಒಂದು ಸ್ಪೂನ್ ಅಷ್ಟು ಆಡ್ ಮಾಡ್ಕೊಂಡಿದೀವಿ. ಇದನ್ನು ಕೂಡ ಹುರಿದುಕೊಳ್ಬೇಕಾಗತ್ತೆ. ಚೆನ್ನಾಗಿ ಇದನ್ನ ಹುರಿದುಕೊಳ್ಬೇಕು. ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಇದನ್ನ ಚೆನ್ನಾಗಿ ಹುರಿದುಕೊಳ್ತಾ ಇರ್ಬೇಕಾಗತ್ತೆ. ನಂತರ ಇದಕ್ಕೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಕಾಳನ್ನ ಹಾಕೊಂಡಿದ್ದೀವಿ. ಹಾಗೆ ಉದ್ದಿನ ಬೇಳೆಯನ್ನ ಕೂಡ ಹಾಕೊಂಡಿದೀವಿ. ಒಂದು ಒಂದೂವರೆ ಸ್ಪೂನ್ ಅಷ್ಟು ಉದ್ದಿನ ಬೇಳೆಯನ್ನ ಹಾಕೊಂಡಿದೀವಿ. ಇದನ್ನ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಒಣಮೆಣಸಿನಕಾಯಿಯನ್ನ ಆಡ್ ಮಾಡ್ಕೊಳ್ತಿದೀವಿ. ಎಂಟರಿಂದ ಒಂಬತ್ತು ಒಣಮೆಣಸಿನಕಾಯಿಯನ್ನ ಆಡ್ ಮಾಡ್ಕೊಂಡಿದೀವಿ. ನಿಮ್ಗೆ ಖಾರ ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ಕೂಡ ಆಡ್ ಮಾಡ್ಕೋಬಹುದು. ಇದನ್ನು ಕೂಡ ಈ ರೀತಿ ಚೆನ್ನಾಗಿ ಹುರಿದುಕೊಳ್ತಿದೀವಿ. ನಂತರ ನಾವಿದಕ್ಕೆ ಗುರೆಳ್ಳನ್ನ ಆಡ್ ಮಾಡ್ಕೊತಿದೀವಿ. ಎಣ್ಣೆಗಾಯಿಗೆ ಗುರೆಳ್ಳು ಅನ್ನೋದು ತುಂಬಾ ಇಂಪಾರ್ಟೆಂಟ್, ತುಂಬಾ ಟೇಸ್ಟ್ನ ಕೂಡ ಕೊಡುತ್ತೆ. ಗುರೆಳ್ಳನ್ನ ಒಂದರಿಂದ ಒಂದೂವರೆ ಸ್ಪೂನ್ ಅಷ್ಟು ಆಡ್ ಮಾಡ್ಕೋಬಹುದು. ಇದನ್ನು ಕೂಡ ಚೆನ್ನಾಗಿ ಪಟಪಟ ಅಂತ ಸಿಡಿಯೋ ತನಕ ಹುರಿದುಕೊಳ್ಬೇಕಾಗತ್ತೆ. ನೋಡಿ, ಈಗ ಎಲ್ಲವನ್ನು ಹುರಿದಿಟ್ಕೊಂಡಿದೀವಿ. ಈಗ ಇದಕ್ಕೆ ಎಳ್ಳನ್ನ ಹಾಕೊಂಡಿದೀವಿ. ಒಂದು ಸ್ಪೂನ್ ಅಷ್ಟು ಎಳ್ಳು, ಹಾಗೆ ಚಿಕ್ಕ ಗಾತ್ರದ ಹುಣಸೆ ಹಣ್ಣನ್ನ ಹಾಕೊಂಡಿದೀವಿ. ಸ್ವಲ್ಪ ಹೊತ್ತು ಈ ರೀತಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಎಳ್ಳನ್ನ ಜಾಸ್ತಿ ಹುರಿಯೋ ಅವಶ್ಯಕತೆ ಏನೂ ಇಲ್ಲ. ಈ ರೀತಿ ಹುರಿದುಕೊಂಡ ನಂತರ ಇದಕ್ಕೆ ಬೆಲ್ಲವನ್ನ ಸೇರಿಸಿದೀವಿ. ಇದನ್ನ ತಣ್ಣಗಾದ ನಂತರ ಪುಡಿ ಮಾಡ್ಕೋಬೇಕಾಗತ್ತೆ. ಈಗ ಎಣ್ಣೆಗಾಯಿ ಮಸಾಲೆಯನ್ನ ರೆಡಿ ಮಾಡೋ ಸಮಯ. ಮಿಕ್ಸರ್ ಜಾರ್ಗೆ ನಾವು ನಾಲ್ಕರಿಂದ ಐದು ಒಣಮೆಣಸಿನಕಾಯಿ, ಹಾಗೆ ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನ ಹಾಕೊಂಡಿದೀವಿ, ಅರ್ಧ ಟೊಮ್ಯಾಟೊವನ್ನ ಹಾಕೊಂಡಿದೀವಿ, ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನ ಆಡ್ ಮಾಡ್ಕೊಂಡಿದೀವಿ.
ಒಂದು ಸ್ಪೂನ್ನಷ್ಟು ಎಳ್ಳು, ಹಾಗೆ ಎಣ್ಣೆಗಾಯಿ ಪುಡಿ ನಾವು ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ವಾ ಅದನ್ನ ಆ್ಯಡ್ ಮಾಡಿ ಸ್ವಲ್ಪ ನೀರನ್ನ ಸೇರಿಸಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಹೀರೆಕಾಯಿಯನ್ನ ನೋಡಿ ಇಷ್ಟು ದೊಡ್ಡ ಪೀಸಸ್ಗಳಾಗಿ ಕಟ್ ಮಾಡ್ಕೊಂಡಿದೀವಿ. ಹಾಗೆ ಸೈಡಲ್ಲಿ ಇರುವಂತಹ ನಾರುಗಳನ್ನೆಲ್ಲ ಬಿಡಿಸಿ ಇಟ್ಕೊಂಡಿದೀವಿ. ಇದನ್ನ ಈ ರೀತಿ ಒಂದು ಸ್ಲಿಟ್ ಆಗಿ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಒಂದು ಸೀಲ್ ಸೀಲಿನ ತರ ಮಾಡ್ಕೋಬೇಕು. ನೋಡಿ ಈ ರೀತಿ ಪೂರ್ತಿಯಾಗಿ ಇದನ್ನ ಕಟ್ ಮಾಡ್ಕೋಬಾರ್ದು, ಈ ರೀತಿ ಸೀಲ್ಕೊಂಡಿರೋ ತರ ಮಾಡ್ಕೋಬೇಕಾಗತ್ತೆ. ಎಲ್ಲಾ ಹೀರೆಕಾಯಿಗೂ ಕೂಡ ಇದೇ ರೀತಿ ಮಾಡ್ಕೊಳ್ತಿದೀವಿ ನೋಡಿ ಈ ರೀತಿ. ಈಗ ಉಪ್ಪನ್ನ ಹಾಕೊಂಡಿದೀವಿ, ಹಾಗೆ ಅಚ್ಚ ಖಾರದ ಪುಡಿಯನ್ನ ಹಾಕೊಂಡಿದೀವಿ, ಅರಿಶಿನವನ್ನ ಹಾಕೊಂಡಿದೀವಿ, ಸ್ವಲ್ಪ ನೀರನ್ನ ಸೇರಿಸ್ತಿದೀವಿ. ಇದನ್ನ ಪೇಸ್ಟ್ ಫಾರ್ಮ್ ಅಲ್ಲಿ ಮಾಡ್ಕೋಬೇಕಾಗತ್ತೆ. ನೋಡಿ ಈ ರೀತಿ ಮಿಕ್ಸ್ ಮಾಡಿ ಇದನ್ನ ಪೇಸ್ಟ್ ಫಾರ್ಮ್ ಅಲ್ಲಿ ಮಾಡ್ಕೋಬೇಕು. ನಂತರ ಈ ಹೀರೆಕಾಯಿ ಇರುತ್ತಲ್ಲ, ಹೀರೆಕಾಯಿಗೆ ಈ ರೀತಿ ಹಚ್ಚಬೇಕಾಗತ್ತೆ. ಎಲ್ಲಾ ಹೀರೆಕಾಯಿಯ ಪೀಸಸ್ಗೂ ಕೂಡ ಇದೇ ರೀತಿ ಈ ಉಪ್ಪು ಹಾಗೆ ಅಚ್ಚ ಖಾರದ ಪುಡಿಯ ಮಿಶ್ರಣ ಏನಿದೆಯೋ ಅದನ್ನೆಲ್ಲ ಹಚ್ಕೋಬೇಕಾಗತ್ತೆ. ನೋಡಿ ಈ ರೀತಿ ಈ ರೀತಿ ಹಚ್ಚಿ ಇಟ್ಕೊಂಡಿದ್ದೀವಿ. ಇದನ್ನ ಜಾಸ್ತಿ ಹೊತ್ತು ಬಿಡಬಾರ್ದು, ಯಾಕಂದ್ರೆ ಹೀರೆಕಾಯಿ ಮೆತ್ತಗಾಗತ್ತೆ. ಅದಕ್ಕಾಗಿ ಆದಷ್ಟು ಬೇಗ ಒಂದ್ ಎರಡ್ ನಿಮಿಷದಲ್ಲಿ ಈ ರೀತಿ ಹಚ್ಚಿ ನಂತರ ಎಣ್ಣೆಗಾಯಿ ಪುಡಿ ಏನಿದೆಯೋ ಅದನ್ನ ಇದ್ರೊಳಗಡೆ ತುಂಬಬೇಕಾಗತ್ತೆ. ನೀವ್ ಅನ್ಕೋತಿರ್ಬೋದು ಡೈರೆಕ್ಟ್ ಆಗಿ ಎಣ್ಣೆಗಾಯಿ ಪುಡಿಯನ್ನೇ ಹಾಕೋಬೋದಿತ್ತಲ್ಲ, ಯಾಕೆ ಈಗ ಫಸ್ಟ್ ಅಲ್ಲಿ ನಾವು ಅಚ್ಚ ಖಾರದ ಪುಡಿ ಹಾಗೆ ಉಪ್ಪನ್ನ ಹಾಕೊಂಡ್ವಿ ಅಂದ್ರೆ ಹೀರೆಕಾಯಿಗೆ ಉಪ್ಪು ಸ್ವಲ್ಪ ಬೇಕಾಗಿರುತ್ತೆ. ಅದಕ್ಕಾಗಿ ಎಣ್ಣೆಗಾಯಿಯ ಪುಡಿ ಪೂರ್ತಿಯಾಗಿ ಉಪ್ಪನ್ನ ಹೀರೆಕಾಯಿಗೆ ಪ್ರೊವೈಡ್ ಮಾಡಲ್ಲ. ಅದಕ್ಕಾಗಿ ಸಪರೇಟ್ ಆಗಿ ಒಂದ್ಸತಿ ಸ್ವಲ್ಪ ಉಪ್ಪು ಹಾಗೆ ಅಚ್ಚ ಖಾರದ ಪುಡಿಯನ್ನ ಹಾಕೊಂಡು ನಂತರ ಈ ರೀತಿ ಎಣ್ಣೆಗಾಯಿ ಪುಡಿಯನ್ನ ಇದ್ರೊಳಗಡೆ ಧಾರಾಳವಾಗಿ ತುಂಬಿ. ನೆಕ್ಸ್ಟ್ ಬಾಣಲೆಗೆ ಎಣ್ಣೆಯನ್ನ ಆಡ್ ಮಾಡ್ಕೊಂಡಿದೀವಿ, ಹಾಗೆ ಸಾಸಿವೆಯನ್ನ ಆಡ್ ಮಾಡ್ಕೊಂಡಿದೀವಿ, ಸ್ವಲ್ಪ ಕರಿಬೇವನ್ನ ಆಡ್ ಮಾಡ್ಕೊಂಡಿದೀವಿ, ಚಿಕ್ಕದಾಗಿ ಹೆಚ್ಚಿರುವಂತಹ ಈರುಳ್ಳಿಯನ್ನ ಹಾಕೊಂಡಿದೀವಿ. ಈರುಳ್ಳಿ ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೋಬಹುದು. ನೋಡಿ ಇದನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಎಣ್ಣೆಗಾಯಿ ಮಾಡ್ಬೇಕಾದ್ರೆ ಎಣ್ಣೆನ ಸ್ವಲ್ಪ ಜಾಸ್ತಿ ಹಾಕೋಬೇಕು, ಇಲ್ಲಾಂದ್ರೆ ತಳ ಹಿಡಿಯುತ್ತೆ. ಈಗ ಒಂದೊಂದಾಗಿ ಆ ಎಣ್ಣೆಗಾಯಿ ಪುಡಿಯನ್ನ ನಾವೇನು ಹೀರೆಕಾಯಿ ಒಳಗಡೆ ತುಂಬಿಟ್ಟಿದ್ವು ಅದನ್ನ ಹಾಕೋತಿದೀವಿ. ಇನ್ನು ಒಂದ್ಸತಿ ತುಂಬಾ ಹುಷಾರಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದ್ರೆ ಪುಡಿ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ನಂತರ ಅರ್ಧ ಲೋಟದಷ್ಟು ನೀರನ್ನ ಆಡ್ ಮಾಡಿ ಇದನ್ನ ಸ್ವಲ್ಪ ಹೊತ್ತು ಬೇಯೋಕೆ ಬಿಡ್ಬೇಕಾಗತ್ತೆ. ಹೀರೆಕಾಯಿ ಬೇಯೋಕೆ ಸ್ವಲ್ಪ ಸಮಯ ಹಿಡಿಯುತ್ತಲ್ವಾ, ಅದಕ್ಕಾಗಿ ಅರ್ಧ ಲೋಟ ನೀರನ್ನ ಸೇರಿಸಿ ಬೇಯಿಸ್ಕೋಬೇಕು. ಈಗ ಹೀರೆಕಾಯಿ ಅರ್ಧ ಬೆಂದಿದೆ. ಈಗ ನಾವ್ ಆವಾಗ್ಲೇ ಏನು ಮಿಶ್ರಣವನ್ನ ರುಬ್ಬಿ ಇಟ್ಕೊಂಡಿದ್ವು ತೆಂಗಿನಕಾಯಿ ಹಾಗೆ ಈರುಳ್ಳಿ ಹಾಕೊಂಡಿರುವಂಥದ್ದು ಅದನ್ನ ಆಡ್ ಮಾಡ್ಕೊಳ್ತಿದೀವಿ. ಹಾಗೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡಿದೀವಿ. ಹೀರೆಕಾಯಿ ಇನ್ನು ಕಂಪ್ಲೀಟ್ ಆಗಿ ಬೆಂದಿಲ್ಲ, ಇನ್ನೂ ಸ್ವಲ್ಪ ಬೇಯಬೇಕು. ಹಾಗಾಗಿ ಇದನ್ನ ಮೀಡಿಯಂ ಫ್ಲೇಮ್ ಅಲ್ಲಿ ಬೇಯಿಸ್ಕೋಬೇಕಾಗತ್ತೆ. ಒಂದ್ಸತಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದನ್ನ ಬೇಯೋಕೆ ಬಿಡ್ಬೇಕಾಗತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆಡ್ ಮಾಡ್ಕೊಂಡಿದ್ವಿ. ಈಗ ಇದನ್ನು ತೆಳ್ಳಗೆ ಇದೆ ಅಲ್ವಾ, ಇದು ಗಟ್ಟಿ ಆಗ್ತಾ ಬರ್ಬೇಕು. ಅಲ್ಲಿ ತನಕ ಇದನ್ನ ಬೇಯಿಸ್ಕೋಬೇಕು. ಹಾಗೆ ಹೀರೆಕಾಯಿ ಕೂಡ ಚೆನ್ನಾಗಿ ಬೇಯಬೇಕು. ನೋಡಿ, ಐದ್ ನಿಮಿಷದ ನಂತರ ಈ ರೀತಿ ಚೆನ್ನಾಗಿ ಬೆಂದಿದೆ. ಹೀರೆಕಾಯಿ ಕೂಡ ಸಾಫ್ಟ್ ಆಗಿದೆ. ಟೇಸ್ಟಿಯಾದ heerekai yennegai ರೆಡಿಯಾಗಿದೆ. ಹೀರೆಕಾಯಿ ಎಣ್ಣೆಗಾಯಿ ಜೋಳದ ರೊಟ್ಟಿ ಇರ್ಬೋದು, ಇಲ್ಲ ಚಪಾತಿ ಇರ್ಬೋದು, ಅನ್ನದ ಜೊತೆ ಕೂಡ ತುಂಬಾ ಒಳ್ಳೆ ಕಾಂಬಿನೇಷನ್. ಎಲ್ಲರೂ ಬದನೆಕಾಯಿ ಎಣ್ಣೆಗಾಯಿಯನ್ನ ತಿಂದಿರ್ತಾರೆ, ಬಟ್ ಹೀರೆಕಾಯಿ ಎಣ್ಣೆಗಾಯಿ ಕೂಡ ಅಷ್ಟು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮ್ಗೆ ತಿಳಿಸೋದನ್ನ ಮರಿಬೇಡಿ. Once again thanks for.